Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ ಆಸೆ ಧಾರಾವಾಹಿದು ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಮೊದಲಿಗೆ ಸೂರ್ಯ ಹಾಗೆ ರಂಗನಾಥ್ ಇಬ್ಬರೂ ಕೂಡ ಹೊರಗಡೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ ಸೂರ್ಯ, ಅಪ್ಪ ಅಜ್ಜಿ ಒಂದು ಮಾತು ಹೇಳಿದರು, ಆ ಮಾತು ನನಗೆ ನೆನಪಾಗ್ತಿದೆ. ಬಿಟ್ಟಿ ಊಟಕ್ಕೆ ಬರೋರು ಅದೇನೋ ಅಂತ ಗಾದೆ ಹೇಳಿದರು ಅಪ್ಪ, ಅದಕ್ಕೆ ನನ್ನ ನೆನಪು ಬರ್ತಾ ಇಲ್ಲ. ಆ ಥರ ಒಬ್ಬರು ಇವತ್ತು ಬರ್ತಾ ಇದ್ದಾರೆ ನಮ್ಮ ಮನೆಗೆ ಅಂತ ಹೇಳಿ ಸೂರ್ಯ ಮಾತಾಡ್ತಾ ಇರ್ತಾನೆ. ಈ ಕಡೆ ಮೀನಾ ಕಾಫಿ ತೊಗೊಂಡು ಬರ್ತಾ ಇರ್ತಾಳೆ. ಬರ್ತಾ ಇರಬೇಕಾದ್ರೆ ಏನ್ರಿ ಮಾತಾಡ್ತಾ ಇದ್ದೀರಾ, ನೀವು ಮಾತಾಡ್ತಿರೋದು ಏನೂ ಅರ್ಥನೇ ಆಗ್ತಿಲ್ಲ, ಏನು ಹೇಳಿದ್ದು ನೀವು ಅಂತ ಹೇಳಿ ಮೀನಾ ಕೇಳಿದಾಗ, ಏ ಪೆದ್ದಿ, ನಿನಗೇನು ಅರ್ಥನೇ ಆಗಲ್ಲ ಬಿಡು, ಇವತ್ತು ನಮ್ಮ ಮನೆಗೆ ಬಿಟ್ಟಿ ಊಟಕ್ಕೆ ಒಬ್ಬರು ಗೆಸ್ಟ್ ಬರ್ತಾ ಇದ್ದಾರೆ, ಅವರು ಯಾರು ಅಂತ ನಿಂಗೆ ಸದ್ಯದಲ್ಲೇ ಗೊತ್ತಾಗುತ್ತೆ ಇರು, ಇನ್ನೊಂದು ಅರ್ಧ ಕಾಲು ಗಂಟೆ ಬಂದೇ ಬಿಡ್ತಾರೆ ಅಂತ ಹೇಳಿಬಿಟ್ಟು ಸೂರ್ಯ ಈ ಕಡೆ ನಗಾಡ್ಕೊಂಡು ಹೇಳ್ತಾ ಇರ್ತಾನೆ. ಈ ಕಡೆ ಮೀನಾ, ಯಪ್ಪ ನೀವು ಹೇಳೋದು ಏನೂ ಅರ್ಥನೇ ಆಗಲ್ಲ, ನೀವೇನು ಮಾತಾಡ್ತೀರಾ ಅಂತ ನಿಮಗೆ ಸರಿ ಗೊತ್ತಿರಲ್ಲ, ನಮಗಿನ್ನೇನು ಅರ್ಥ ಆಗಬೇಕು ಅಂತ ಹೇಳಿ ಈ ಕಡೆ ಮೀನಾ ಹೇಳ್ತಾ ಇರ್ತಾಳೆ. ಈ ಕಡೆ ರಂಗನಾಥಂಗೆ ಗೊತ್ತಿರುತ್ತೆ ಶ್ರುತಿಯವ್ರ ಅಪ್ಪ ಅಮ್ಮ ಬರೋದು ಅಂತ, ಹಂಗಾಗಿ ಸೂರ್ಯ ಯಾವ ಮಾತಲ್ಲೂ ತಪ್ಪಿಲ್ಲ ಅಂತ ಹೇಳ್ಬಿಟ್ಟು ಅವನು ನಗಾಡ್ಕೊಂಡು ಸುಮ್ಮನೆ ಕೂತಿರ್ತಾನೆ. ಎಲ್ಲರೂ ಕೂಡ ಮೂರು ಜನನೂ ಖುಷಿಯಿಂದ ಇರ್ತಾರೆ. ಅಲ್ಲಿಗೆ ಈ ಕಡೆ ಶಾಂತಿ ಬರ್ತಾಳೆ. ಶಾಂತಿ, ಇದೇನಿದು ಎಲ್ಲರೂ ಹಿಂಗೆ ಮಾತಾಡಿಕೊಂಡು ಕಿಸಿ ಕಿಸಿ ಅಂತ ಕಿಸ್ಕೊಂಡಿದ್ದಾರಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಸಿಟ್ಟಿಂದ ಬರ್ತಾ ಇರ್ತಾಳೆ. ಬಂದ್ಬಿಟ್ಟು ಮೊದಲು ಮೀನನ್ನು ನೋಡ್ತಾಳೆ. ಮೀನನ್ನು ನೋಡಿದ ತಕ್ಷಣವೇ ಪಾಪ ಮೀನ ಕತ್ಬಗ್ಗಿಸ್ಕೊಂಡು ಹಾಗೆ ನಿಂತ್ಕೊತಾಳೆ. ಏನು ಎಲ್ಲ ಮೀಟಿಂಗ್ ಮಾಡ್ತಾಯಿದ್ದೀರಾ, ಎಲ್ಲರೂ ಏನೋ ನಗಾಡ್ಕೊಂಡು ಕೂತಿದ್ದೀರಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆದರೆ ಯಾರೂ ಏನೂ ಮಾತಾಡೋದಿಲ್ಲ, ಬಂದು ಸುಮ್ಮನೆ ಕೂತ್ಕೊತಾಳೆ. ಯಾಕಂದರೆ ಇವತ್ತು ಅವರಿಗೂ ಕೂಡ ಶ್ರುತಿಯವ್ರ ಅಪ್ಪ ಅಮ್ಮ ಗೆಸ್ಟ್ ಬರೋದು ಅಂತ ಗೊತ್ತಿರಲ್ಲ, ಆದರೆ ಗೆಸ್ಟ್ ಬರ್ತಾರೆ ಅಂತ ಊಟಕ್ಕೆ ಹೇಳಿರ್ತಾರೆ, ಆದರೆ ಇವರೇ ಅಂತ ಶಾಂತಿಗೂ ಗೊತ್ತಿರಲ್ಲ. ಈ ಕಡೆ ಶಾಂತಿ ಬಂದುಬಿಟ್ಟು ಕೂತ್ಕೊತಾಳೆ. ಕೂತ್ಕೊಂಡಿದ್ದಾದಮೇಲೆ ಗೆಸ್ಟ್ ಬರ್ತಾ ಇದ್ದಾರೆ, ಆ ಗೆಸ್ಟ್ ಎಲ್ಲರೂ ನಿಮ್ಮ ಮನೆಯವರಾಗಿರಬೇಕು, ನೋಡು ಏನು ಮಾಡ್ತೀನಿ ಅವಾಗ ಅಂತ ಹೇಳ್ಬಿಟ್ಟು ಒಂದು ಮೀನಂಗೆ ತುಂಬಾ ಬೈತಿರ್ತಾಳೆ. ನಿಮ್ಮಮ್ಮ ಆಗಲಿ ನಿನ್ನ ತಂಗಿ ಆಗಲಿ ನಿನ್ನ ತಮ್ಮ ಆಗಲಿ ನಮ್ಮನೆಗೆ ಯಾವತ್ತೂ ಕಾಲು ಇಡಲೇಬಾರ್ದು, ಅಂಥವ್ರು ನಮ್ಮನೆಗೆ ಸೇರಲೇಬಾರ್ದು, ಇಲ್ಲಿ ಬರಲೇಬಾರ್ದು ಅಂತ ಹೇಳಿ ಈ ಕಡೆ ಮೀನಂಗೆ ತುಂಬಾ ಬೈತಾ ಇರ್ತಾಳೆ. ಪಾಪ ಮೀನಾ ತುಂಬಾ ಬೇಜಾರು ಮಾಡಿಕೊಂಡು ಹಂಗೆ ಸಪ್ಪುಗೆ ನಿಂತ್ಕೊತಾಳೆ. ಯಾರೋ ಗೆಸ್ಟ್ ಬರಲಿ, ಆದರೆ ಒಳ್ಳೆ ಅಡುಗೆ ಮಾಡೋಕು ಸಾಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಹಾಗೆ ಏನಾದರೂ ಗೆಸ್ಟ್ ಬರಬೇಕಾದ್ರೆ ನೀನು ಆ ಕಡೆ ಈ ಕಡೆ ಹೋದ್ಯಂತೆ ಇಲ್ಲಿ ಕೆಲಸ ಮಾಡೋರು ಯಾರು ಅಂತ ಹೇಳ್ಬಿಟ್ಟು ಮೀನಂಗೆ ಒಂಥರ ಕೆಲಸದವ್ರಿಗೆ ಬೈತಾರಲ್ಲ ಆ ರೀತಿ ಬೈತಾ ಇರ್ತಾಳೆ. ಸರಿ, ಕಿಸ್ತಿದ್ದೆಲ್ಲ ಸಾಕು, ಹೋಗಿ ಶುಂಠಿ ಟೀ ಮಾಡ್ಕೊಂಡು ಬಾ ಅಂತ ಹೇಳಿ ಮೀನಂಗೆ ಬೈತಾಳೆ. ಪಾಪ ಮೀನಂಗೆ ತುಂಬಾ ಬೇಜಾರಾಗುತ್ತೆ.
ಹಾಗೆ ಯಾರಾದರೂ ಮನೆಗೆ ಬಂದಾಗ ಸೈಲೆಂಟಾಗಿ ಇರಬೇಕು ಅಂತ ಗೊತ್ತಾಗಲ್ವೇನೆ ಶಾಂತಿ ನಿನಗೆ ಅಂತ ಹೇಳಿ ಈ ಕಡೆ ರಂಗನಾಥ್ ಬೈತಾನೆ. ಮೀನಾ ಅಷ್ಟೆಲ್ಲ ಹೇಳ್ಸ್ಕೊಂಡು ಈ ಕಡೆ ಹೋಗ್ತಾಳೆ. ಆಗ ಶಾಂತಿ ಇದ್ದವಳು, ಏಯ್ ನಿಂತ್ಕೊಳ್ಳೆ ಅಲ್ಲಿ, ಎಲ್ಲಾದರೂ ನಿಮ್ಮ ಮನೆಯವರು ನಮ್ಮನೆ ಕಾಲಿಡಬೇಕು, ನಿನಗೆ ಯಾವಾಗಿದೆ ನೋಡು ಅಂತ ಹೇಳಿ ಹೇಳ್ತಾಳೆ. ಆಗ ರಂಗನಾಥ್ ಇದ್ದವನು, ಬೇಡ ಕಣೆ, ಅವರು ಕಾಲಿಡೋದಿಲ್ಲ, ನೀನು ಅವ್ರು ಬಂದ ತಕ್ಷಣವೇ ಒಂದು ಹಾಡು ಹಾಡ್ಬಿಡು, ಹಾಗೆ ಓಡೋಗ್ತಾರೆ ಅಂತ ಹೇಳಿ ರಂಗನಾಥ್ ಹಾಗೆ ನಗಾಡ್ತಾ ಇರ್ತಾನೆ. ಈ ಕಡೆ ಶಾಂತಿ ಇದ್ದವಳು, ರೀ ಏನು ಮಾತಾಡ್ತಿದ್ದೀರಾ ನೀವು, ಮುಚ್ಚ್ರಿ ಬಾಯ ಸಾಕು ಅಂತ ಹೇಳಿ ಈ ಕಡೆ ಶಾಂತಿ ರಂಗನಾಥಂಗೆ ಜೋರು ಮಾಡ್ತಾ ಇರ್ತಾಳೆ. ಯಾರು ಬರ್ತಿರ್ಬೋದು ಗೆಸ್ಟು, ಅದು ನಮ್ಮ ಮನೆಗೆ ಅಂತ ಹೇಳಿ ಈ ಕಡೆ ಶಾಂತಿಗೆ ಕುತೂಹಲ ಆಗ್ತಿರುತ್ತೆ. ಹಾಗೆ ಈ ಕಡೆ ರಂಗನಾಥ ಆ ಥರ ಹೇಳಿದ್ದನ್ನು ಕೇಳಿ ಶಾಂತಿ, ಸುಮ್ಮನೆ ಕೂತ್ಕೊಳ್ರಿ ಸಾಕು, ಏನು ಮಾತಾಡ್ತೀರ ನೀವು ಅಂತ ಹೇಳಿ ಹೇಳಿದಾಗ ಪಾಪ ಮೀನಂಗೆ ಅವರಪ್ಪ ಅವರಮ್ಮ ಆಗಲಿ ತಮ್ಮ ಆಗಲಿ ತಂಗಿ ಆಗಲಿ ಯಾರೂ ಕೂಡ ನಮ್ಮ ಮನೆಗೆ ಬರಬಾರ್ದು ಅಂತ ಹೇಳಿದಾಗ ಅವಳಿಗೆ ತುಂಬಾ ಬೇಜಾರಾಗುತ್ತೆ. ಬೇಜಾರದಿಂದ ನಿಂತಿರಬೇಕಾದ್ರೆ ಈ ಕಡೆ ರಂಗನಾಥ್ ಕೂಡ ಆ ಥರ ಕಾಮಿಡಿ ಮಾಡಿದ್ದನ್ನು ನೆನೆಸ್ಕೊಂಡು ಅವಳು ಕೂಡ ನಗೋಡ್ಕೊಂಡು ನಿಂತ್ಕೊತಾಳೆ. ಆ ಕಡೆ ಶಾಂತಿ, ನೀನೇನೆ ಅಲ್ಕಿಸಿತಾ ಇದೀಯಾ, ಹೋಗಿ ಫಸ್ಟು ಒಳಗೆ ಕೆಲಸ ನೋಡು, ಅವ್ರು ಬರೋ ಅಷ್ಟೊತ್ತಿಗೆ ಅಡುಗೆ ಎಲ್ಲ ಮುಗಿಸೋಗೆ ಮೊದಲು ಅಂತ ಹೇಳಿ ಬೈತಾಳೆ. ಈ ಕಡೆ ರಂಗನಾಥು, ನಿನ್ನ ಬುದ್ಧಿ ಯಾವಾಗಲೂ ಬಿಡಲ್ವಲ್ಲೇ ನೀನು, ನಿನಗೆಷ್ಟೇ ಹೇಳೋದು, ನಿಂದು ಯಾವಾಗಲೂ ಇದೇ ಬುದ್ಧಿ, ನಿನಗೆ ಏನೋ ಸಟ್ರು ಹೋಗಲ್ಲ ಅಂತ ಹುಟ್ಟು ಗುಣ ಸುಟ್ಟರು ಹೋಗಲ್ಲ ಅಂತ ಹೇಳಿ ಬೈತಾನೆ. ಹಾಗೆ ಈ ಕಡೆ ಶಾಂತಿ ರೀ ಅಂತ ಹೇಳ್ಬಿಟ್ಟು ನಿಂತ್ಕೊತಾಳೆ. ಹಾಗೆ ಈ ಕಡೆ ರಂಗನಾಥ್ ಮನೆಗೆ ಶ್ರುತಿಯವರ ಅಪ್ಪ ಅಮ್ಮ ಇಬ್ಬರು ಕೂಡ ಊಟಕ್ಕೆ ಬರ್ತಾರೆ. ಬಂದಿದ್ದಾದಮೇಲೆ ಸುಮ್ಮನೆ ಊಟ ಮಾಡೋದಿಲ್ಲ, ಶ್ರುತಿಯವರಮ್ಮ ಯಾವಾಗಲೂ ಏನಾದರೂ ಹೇಳ್ತಾನೆ ಇರ್ತಾರೆ. ಈ ಕಡೆ ಶಾಂತಿ ಭರ್ಜರಿ ಊಟ ಮಾಡ್ತಾಯಿದ್ಲು ಅಂತಲೇ ಹೇಳ್ಬೋದು. ಈ ಕಡೆ ಶ್ರುತಿಯವರಮ್ಮಂಗೆ ಏನಾದ್ರು ಒಂದು ಸ್ವಲ್ಪ ಸಿಗೋದನ್ನೇ ಕಾಯ್ತಾ ಇರ್ತಾರೆ ಮಾತಾಡೋದಕ್ಕೆ. ಈಗ ಮೀನನ್ ಸುದ್ದಿ ಬಿಟ್ಬಿಟ್ಟು ರೋಹಿಣಿ ಹತ್ರ ಹೋಗ್ಬಿಟ್ರು ಅವರು. ಬೀಗ್ರೆ, ರೋಹಿಣಿ ಅವರಪ್ಪ ಏನೋ ಬರಲೇ ಇಲ್ವಲ್ಲ ಮಲೇಷಿಯಾದಿಂದ, ಒಂದ್ಸಲನೂ ಕೂಡ ನಾವು ಅವ್ರ ಅಪ್ಪನ ಮುಖ ನೋಡೇ ಇಲ್ಲ, ಹಾಗೆ ಮಗಳನ್ನೂ ಕೂಡ ನೋಡೋಕ್ಕೆ ಬಂದಿಲ್ವಲ್ಲ ಬೀಗ್ರೆ ಅಂತ ಹೇಳ್ಬಿಟ್ಟು ಶಾಂತಿಗೆ ಹೇಳ್ತಾ ಇರ್ತಾಳೆ. ಆಗ ರೋಹಿಣಿಗೆ ತುಂಬಾ ಶಾಕ್ ಆಗುತ್ತೆ. ಈ ಕಡೆ ಶಾಂತಿ, ಬೀಗ್ರೆ ಅವರು ತುಂಬ ದೂರದಲ್ಲಿರೋದು, ಅವರಪ್ಪ ಅವಳಿಗೆ ಕಾಲ್ ಮಾಡಿ ವಿಡಿಯೋ ಕಾಲಲ್ಲಿ ಮಾತಾಡಿಸ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಈ ಕಡೆ ಮನೋಜ್ ಕೂಡ ಅವ್ರ ಮಾವನ್ನ ನೋಡೇ ಇರಲ್ಲ ಯಾರು ಅಂತಾನೆ. ಹಾಗೆ ಶಾಂತಿ, ಒಂದ್ಸಲ ಕಾಲ್ ಮಾಡಿಕೊಡಮ್ಮ ವಿಡಿಯೋ ಕಾಲಲ್ಲಿ ನೋಡಲಿ ನಮ್ಮ ಬೀಗ್ರನ್ನ ಅಂತ ಹೇಳಿ ಹೇಳ್ತಾಳೆ. ಹಾಗೆ ರೋಹಿಣಿಗೆ ತುಂಬಾ ಶಾಕ್ ಆಗುತ್ತೆ, ಏನಪ್ಪ ಮಾಡೋದು ಇವಾಗ ಅಂತ ಹೇಳ್ಬಿಟ್ಟು. ಈ ಕಡೆ ಶಾಂತಿ ಬಂದುಬಿಟ್ಟು, ಇಲ್ಲ ಬೀಗ್ರೆ, ಅವರಪ್ಪ ಯಾವಾಗಲೂ ವೀಡಿಯೋ ಕಾಲಲ್ಲಿ ಮಾತಾಡ್ತಾ ಇರ್ತಾರೆ, ಹಾಗೆ ನಮ್ಮ ಮನೋಜಂಗೂ ಕೂಡ ಏನಾದರೂ ದುಡ್ಡು ಪ್ರಾಬ್ಲಮ್ ಇದ್ದರೆ ಕಳಿಸ್ತಾ ಇರ್ತಾರೆ, ಏನೂ ಪ್ರಾಬ್ಲಮ್ ಇಲ್ಲ, ನೀವು ಒಂದ್ಸಲ ಮಾತಾಡಿ, ರೋಹಿಣಿ ಕಾಲ್ ಮಾಡಿಕೊಡಮ್ಮ ಬೇಗ ಅಂತ ಹೇಳ್ಬಿಟ್ಟು ಹೇಳಿದಾಗ ಈ ಕಡೆ ರೋಹಿಣಿಗೆ ತುಂಬಾ ಟೆನ್ಷನ್ ಆಗುತ್ತೆ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಇದಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching.